ಇನ್ಮೇಲೆ ನನ್ನ ತಮ್ಮ ಪ್ರದೀಪ್ ಮದುವೆ, ನನ್ನ ತಮ್ಮ ತಮ್ಮನ ಹೆಂಡ್ತಿ, ಇನ್ನು ನಮ್ಮ ಮನೆ ಇನ್ನು ಜಾಸ್ತಿ ಜನ ಆಗ್ತಾರೆ ನಮ್ಮ ಮನೇಲಿ ಇನ್ಮೇಲಿಂದ.
ಹ್ಞೂ ಹೌದು ಹೌದು, ಜಾಸ್ತಿ ಜನ ಆಗ್ತಾರೆ. ಇನ್ಮೇಲೆ ಹಿಂಗೆ ಕೂತ್ಕೊಂಡು ನಾವು ಮಾತಾಡೋ ಹಾಗೇ ಇರಲ್ಲ. ಹ್ಞೂ ಅದಕ್ಕೆ ನಾವು ಇವಾಗಲೇ ಏನೋ ಕಷ್ಟ ಸುಖ ಎಲ್ಲ ಶೇರ್ ಮಾಡ್ಕೋಬೇಕು. ಹ್ಞೂ ಕಷ್ಟ ಸುಖ ಎಲ್ಲ ಶೇರ್ ಮಾಡ್ಕೊಳ್ತಾ ಇದ್ದರೆ ಏನೋ ಒಂಥರ ಚೆನ್ನಾಗಿರುತ್ತೆ.
ಮಾಡಿ ಹೇಳ್ರಿ, ಈಗಲೇ ಎಲ್ಲ ಮಾಡ್ಕೊಳ್ರು, ಎಲ್ಲ ಮಾಡ್ಕೊಳ್ಳೋ ಮನಿಯಾಳ. ಹ್ಞೂ ಥೂ, ಮನಿಯಾಳ ನನ್ನ ಮಗನೇ ಮೋಸ ಮಾಡ್ದಲ್ಲೋ ಮೋಸಗಾರ, ಥೂ ನಿನ್ನ ಮನೆಯಾಳಾಗೋಗ.
ಓ ವೈಷ್ಣು, ಓ ವೈಷ್ಣು, ಯಾಕೆ ವೈಷ್ಣು, ಈ ಯಾಕೆ, ಈ ಏನಾಯಿತು, ಈ ಏನು ಮಾತಾಡಬೇಕು, ಈ ಯಾಕೆ ವೈಷ್ಣು?
ಯಾಕಂತಂದ್ರೆ ಲೇ ಇವಳ ಜೊತೆ ಕೂಕೊಂಡು ಯಾಕೆ ಹೊಲ್ಕಿಸ್ಕೊಂಡು ಮಾತಾಡ್ತೀಯ ಲೋಪರ್ ನನ್ನ ಮಗನೇ? ಅಯ್ಯೋ, ಈ ಏನೋ ಬೇಜಾರಂತ ಹೇಳಿ ಮಾತಾಡ್ತಾರೆ, ಅದರಲ್ಲಿ ಏನು ತಪ್ಪಿಲ್ಲ ವೈಷ್ಣು. ಯಾಕೆ ನೀನು ಈ ರೀತಿ ಅನುಮಾನ ಪಡ್ತೀಯಾ, ಈ ರೀತಿ ಯಾಕೆ ಮಾತಾಡ್ತೀಯಾ? ಹಿಂಗೆಲ್ಲ ಮಾತಾಡಬೇಡ. ಹಾಂ, ಯಾಕೆ ಹಿಂಗೆಲ್ಲ ಮಾತಾಡ್ತೀಯಾ? ಮಾತಾಡಬೇಡ ಪ್ಲೀಸ್, ಈ ರೀತಿ ಎಲ್ಲ ಮಾತಾಡಬೇಡ ಕಣೆ. ಹಾಂ, ಯಾಕೆ ಈ ರೀತಿ ಮಾತಾಡ್ತೀಯಾ? ಏನೋ ನಾನು ತರುಣ ತುಂಬ ಕ್ಲೋಸ್ ಆಗಿದ್ದೀವಿ, ಕ್ಲೋಸ್ ಆಗಿ ಮಾತಾಡ್ತೀವಿ, ಒಳ್ಳೆ ಫ್ರೆಂಡ್ಶಿಪ್ ಥರ ಇದ್ದೀವಿ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಕಣೆ. ಆ ರೀತಿ ಎಲ್ಲ ತಿಳ್ಕೊಬೇಡ ನೀನು. ಫ್ರೆಂಡ್ಶಿಪ್ ಅಂತೆ ಫ್ರೆಂಡ್ಶಿಪ್, ಮುಚ್ಚೆ ಬಾಯಿ. ನಾನು ಅವಾಗಿಂದ ಕೇಳಿಸ್ಕೊಂತ ಇದ್ದೀನಿ ನೀವು ಮಾತಾಡ್ತಾ ಇರೋದನ್ನ. ಏಯ್ ಅಲ್ಕ ನನ್ನ ಮಗನೇ, ಅಲ್ಲ ನಾನು ಎಂಥ ಒಳ್ಳೆ ಹುಡುಗ ಸಿಕ್ಕಿದ್ದ ನನಗೆ, ಎಂಥ ಬಂಗಾರದಂಥ ಗಂಡ ಸಿಕ್ಕಿರ್ಬೇಕಾರೆ ನಿನ್ನ ಇಂಥ ಲೋಪರ್ ನನ್ನ ಮಗನ್ನ ನನ್ನ ನೆಚ್ಕೊಂಡು ಬಂದಿರ್ಕೆ ಇವತ್ತು ನನಗೆ ಎಂಥದಾಯ್ತು ನೋಡು. ಅಯ್ಯೋ ದೇವ್ರೆ, ನನಗಂತೂ ತುಂಬ ಬೇಜಾರಾಗ್ತೈತೆ. ನನಗೆ ಈ ಏನು ಮಾತಾಡಬೇಕು ಅಂಬೋದೇ ಗೊತ್ತಾಗ್ತಾ ಇಲ್ಲ ನನ್ನ ಮಗನೇ. ಹ್ಞೂ ಎಷ್ಟು ಸಿಟ್ಟು ಬತ್ತೈತೆ ಗೊತ್ತೇ, ನೀನು ನೋಡ್ಬಿಟ್ರೆ ನನಗೆ ಏನು ತಗೊಂಡು ಬಡ್ದು ಬಿಡೋಣ ಅನ್ನೋ ಸಿಟ್ಟು ಬತ್ತೈತೆ ಕಣೋ ಲೋಫರ್.
ಇಲ್ಲ ವೈಷ್ಣು, ಅರ್ಥ ಮಾಡ್ಕೋ, ಹೇಳೋದು ಅರ್ಥ ಮಾಡ್ಕೋ. ಹಂಗೆಲ್ಲ ಏನೂ ಇಲ್ಲ ಕಣೆ, ಹಂಗೆಲ್ಲ ಏನೂ ಇಲ್ಲ, ಅರ್ಥ ಮಾಡ್ಕೋ. ತುಂಬ ಕ್ಲೋಸಾಗಿ ಮಾತಾಡ್ತಿದ್ದೀವಿ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಕಣೆ, ಕ್ಲೋಸಲ್ಲಿ ಮಾತಾಡ್ತಾ ಇರೋದು.
ಕ್ಲೋಸ್ ಅಂತೆ ಕ್ಲೋಸು, ಮುಚ್ಚ ಬಾಯಿ. ಈ ಲೋಪರ್ ಮುಡಿತಾಗ ಏನೋ ನೀನು ಮಾತಾಡೋದು? ಹ್ಞೂ, ಅದಕ್ಕೆ ಹೊಲ್ಕಿಸ್ಕೊಂಡು ನಮ್ಮಂತ ಕಗ್ಲೆಲ್ಲ ಬರಳೇನೋ ಮಾತಾಡೋಕ್ಕೆ. ಹ್ಞೂ, ಗಂಡನ ಜೊತೆಗೆ ನಾವೇ ಸಂಸಾರ ಮಾಡಬೇಕು, ಸಂಸಾರ ಮಾಡ್ದಲೇ ಈ ರೀತಿ ಮಾಡಿ ಇವಾಗ ನನ್ನ ಜೀವನ ಹಾಳು ಮಾಡಕ್ಕೆ ಬಂದವಳೆ. ಈ ನನ್ನ ಮಗನ ನೆಚ್ಕೊಂಬಂದಿದ್ದಕ್ಕೆ ನನ್ನ ಜೀವನ ಹಾಳಾಗೋಯ್ತು. ಥೂ, ನಾನು ಎಂಥ ಕೆಲಸ ಮಾಡ್ಕೊಂಡೆ, ನಮ್ಮಪ್ಪ ನಮ್ಮಮ್ಮ ಎಲ್ಲಾರನ್ನೂ ನಾನು ದೂರ ಮಾಡ್ಕೊಂಡಲ್ಲಪ್ಪ ಅನ್ನಿಸ್ತೈತಿ ಈ ಲೋಪರ್ ನನ್ನ ಮಗನ ನೆಚ್ಕೊಂಡು. ಥೂ ಹೋಗು. ನನ್ನ ಭೀಮನ ಹತ್ರ ಚೆನ್ನಾಗಿ ಹೆಂಗೋನು ಸಂಸಾರ ಮಾಡ್ಕೊಂಡು ಹೋಗಿದ್ರೆ ನಮ್ಮಪ್ಪಯ್ಯ ನಮ್ಮಮ್ಮಯ್ಯ ನಮ್ಮ ಅಣ್ಣ ಇರು ನಮ್ಮ ಅತ್ತಿಗೆರಾದ್ರೂ ಬರೋರು. ಹ್ಞೂ, ಈ ಕೆಲಸ ಮಾಡಿರೋದಕ್ಕೆ ಇನ್ನೂ ನನ್ನ ಮೇಲೆ ಇನ್ನೂ ಸಿಟ್ಟು ಬಂದ್ಬಿಟ್ಟೈತಿ. ಹೆಂಗೋ ಬಿಡತ್ತೆ ಏನೋ ಮದುವೆ ಆಗ್ಯವಳೆ ಅಂತೇಳಿ ಬಂದಾನ ಬರೋರು ನನ್ನ ಕರ್ಕೊಂಡು ಹೋಗಕ್ಕೆ. ಇವಾಗ ನನಗೆ ಆ ಭೀಮನಿಗೆ ಬೇರೆನೇ ಗೌರ್ಮೆಂಟ್ ಕೆಲಸ ಸಿಕ್ಕೈತೆ. ಆ ಇಂಥ ಒಳ್ಳೆ ಜೀವನ ಹಾಳು ಮಾಡ್ಕೊಂಡು ಇವಾಗ ಇಂಥ ಲೋಪರ್ನ ಇಂಥ ಕಂತ್ರಿನ ನಾನು ನೆಚ್ಕೊಂಡು ಬಂದ ಅನ್ನಿಸ್ತೈತೆ. ಏನು ಅಲ್ಕ ನನ್ನ ಮಗನೇ, ನೋಡಕ್ಕಂಗೆನೆ ಸಾಧಾರಣ ಮನುಷ್ಯ ಕಣ್ಣಂಗೆ ಕಾಣ್ತೀಯ, ಏನೂ ಗೊತ್ತಾಗಲ್ಲ ಇವನ್ಗೇನು ತಿಳಿಯಲ್ಲ, ಒಳ್ಳೆ ಮನುಷ್ಯ ಅಪ್ಪ ಅನ್ಕೋಬೇಕು ಹಂಗೈದಾನೆ. ಆದರೆ ಮ ಒಳಗೆ ಮಾಡೋ ಬುದ್ಧಿ ಯಾರಿಗೂ ಗೊತ್ತಾಗಲ್ಲ. ಮಾತಾಡ್ತಾಳೆ ಇನ್ನೂನು. ಹಾಂ, ನಾಚಿಕೆ ಮಾನ ಮರ್ಯಾದೆ ಇಲ್ವೇನೆ ನಿನಗೆ ಸ್ವಲ್ಪನಾದ್ರೂ? ಮಾತಾಡ್ಬೇಡ, ಹಂಗೆಲ್ಲ ಮಾತಾಡ್ಬೇಡ ನೋಡಿ. ನಾನು ಏನೋ ಸುಧಾರಿಸ್ತಾ ಇದ್ದೀನಿ, ಏನೋ ನಾವು ಏನು ಮಾತಾಡ್ತಾ ಇದ್ದಿದ್ದಷ್ಟೇ, ನಾವೇನೇನೋ ಬೇರೆ ಏನೇನೋ ಮಾತಾಡಿದ್ವೇನೆ? ಹಾಂ, ಏನೇನೋ ಬೇರೆ ಮಾತಾಡಿದ್ವಾ ಹೇಳು? ನಾವು ಸುಮ್ಮನೆ ಮಾತಾಡ್ತಾ ಕೂತ್ಕೊಂಡಿದ್ದಷ್ಟೇ, ಕಷ್ಟ ಸುಖ ಶೇರ್ ಮಾಡ್ಕೊಂಬನ ಏನೋ ಮಾತಾಡ್ತಿದ್ರೆ ಏನೋ ಒಂಥರ ಮನ್ಸಿಗೆ ಸಮಾಧಾನ ಆಗುತ್ತೆ, ಒಬ್ರು ಮನಸ್ಸಿಂದ ಒಬ್ರಿಗೇನೋ ಮಾತಾಡಿದರೆ ಮನಸ್ಸಲ್ಲಿರೋ ಭಾರ ಕಡಿಮೆ ಆಗುತ್ತೆ ಅಂತೇಳಿ ಮಾತಾಡಿದ್ದು. ಏನು ನೀನೇನು ನ್ಯಾವಾಗಿಲ್ಲ, ನೀನೇನು ನ್ಯಾವಾಗಿದ್ದೀನಿ, ನಾನು ಪತಿರತೆ ಅನ್ನೋ ಮಾತಾಡಬೇಡ ನೀನು. ಹ್ಞೂ, ನೀನು ಮಾಡಿರೋದನು ಇಂಥ ಕೆಲಸನೇನೆ. ಹ್ಞೂ, ನನಗೂ ಎಲ್ಲ ಚೆನ್ನಾಗಿ ಗೊತ್ತೈತೆ, ಮಾತಾಡಬೇಡ ನೀನು. ಹ್ಞೂ, ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ. ನೀನೇನು ಬಿಡಪ್ಪ, ಪತಿವ್ರತೆ ಏನು ಯಾರು ತಗೊಂಡು ಮಾತು ಅನ್ನಿಸ್ಕೊಂಡಿಲ್ಲ ಹಂಗೈದಾಳೆ ಬಿಡಪ್ಪ ಅಂಬಕ್ಕೇನು ನೀನೇ ನೀನು ದೊಡ್ಡ ಇದಲ್ಲ. ಹ್ಞೂ, ನೀನು ಮಾಡಿರೋ ಅಲ್ಕ ಕೆಲಸ ನೀನು. ನನ್ನ ಮಗನ ಇಲ್ಲ ನಾನು ಮನೆಯಾಕೆ ಬರಲ್ಲ, ಕಾಲು ಇಕ್ಕಿಸ್ಕೊಂಡ್ರೆ ಕೇಳಲಿ. ಹ್ಞೂ, ನಾನು ಇನ್ನು ಇನ್ಮೇಲಿಂದ ಹೋಗಿ ಹೆಂಗೋ ನನ್ನ ಪಾಡಿಗೆ ನಾನು ನಿಮ್ಮದೇ ಒಬ್ಬಳೇ ಇರ್ತೀನಿ, ಇನ್ಯಾರ ಸವಾಸಕ್ಕೂ ಹೋಗಲ್ಲ. ಇನ್ಮೇಲಾದರೂ ಬುದ್ಧಿ ಕಲ್ತ್ಕೊಂಡು ನಾನು ಚೆನ್ನಾಗಿರ್ತೀನಿ. ಹ್ಞೂ, ಯಾರ ಸವಾಸನೂ ಬೇಡ, ಯಾರ ಸವಾಸನೂ ಬೇಡ. ಹ್ಞೂ, ಅಲ್ಲಿ ಎಲ್ಲರ ಸವಾಸ ಮಾಡಿ ಅನುಭವಿಸಿರೋದಾಗಿತ್ತೆ. ಇನ್ಮೇಲೆ ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಲ್ಲ ಕಣೋ, ಸಾಕಿನ್ಗೆ. ನನಗೆ ಇವಾಗ ಅರ್ಥ ಆಗ್ತೈತೆ ಜೀವನ ಅಂದರೆ ಏನು, ಇನ್ಮೇಲೆ ಹೆಂಗಿರ್ಬೇಕು ಏನು ಎತ್ತ ಅಂತೇಳಿ ಈಗ ಅರ್ಥ ಆಗ್ತೈತೆ. ಇಲ್ಲೋಳಿಲಿ, ಇನ್ನು ನಿನ್ನಂತೂ ನಾನು ಮನೆಯಾಗ ಸೇರಿಸ್ಕೊಂಬಲ್ಲ, ನನ್ನ ಹತ್ರಕ್ಕೆ ಸೇರಿಸ್ಕೊಂಬಲ್ಲ. ಒಬ್ಬಳೇ ಆದರೂ ಪರವಾಗಿಲ್ಲ, ಇನ್ಮೇಲೆ ನೀ ಎತ್ತಾಗಿರ್ತೀನಿ, ನೀ ಎತ್ತಾಗಿ ಜೀವನ ಮಾಡ್ಕೊಂಡು ಹೋಗ್ತೀನಿ. ಹ್ಞೂ, ನಾನೊಬ್ಳೆ ಈಗ ಅಷ್ಟೇನೆ. ಹಾಂ, ಇನ್ಮೇಲೆ ನನಗೆ ಬುದ್ಧಿ ಬಂದೈತೆ, ಎಂತೆಂಥ ಜನ ಹೆಂಗಿರ್ತಾರೆ ಏನು ಅಂತೇಳಿ ಇವಾಗ ಗೊತ್ತಾಗೈತೆ. ನಾವು ಚೆನ್ನಾಗಿದ್ರೆ ಎಲ್ಲ ಅಂತ ನನಗೆ ಈಗ ಗೊತ್ತಾಗೈತೆ. ನಾನು ಇನ್ಮೇಲೆ ನೋಡು ಎಲ್ಲರ ಜೊತೆಗೆ ಚೆನ್ನಾಗಿ ಇಟ್ಕೊಂಡು ನಾನು ಎಲ್ಲರ ಜೊತೆಗೆ ಇನ್ಮೇಲೆ ಚೆನ್ನಾಗಿರ್ತೀನಿ. ಹ್ಞೂ, ಇಂಥ ಅಲ್ಕ ಸವಾಸ ಮಾಡಿ ಅಲ್ಕ ಬುದ್ಧಿ ಮಾಡಿ ಇವತ್ತು ನಾನು ಎಲ್ಲ ತಗೋ ಕೆಟ್ಟಾಳ ಅನ್ನಿಸ್ಕೊಂಡೆ. ಥು, ತುಂಬ ಬೇಜಾರಾಗ್ತೈತೆ. ಯಾಕಮ್ಮ ಯಾಕ್ರಿ ಹಿಂಗೆ ಗುದ್ದಾಡ್ತೀರಾ? ನಾನು ನೋಡ ಆಂಟಿ, ಬೇರೆಯವ್ರ ಗಂಡಂತಾಗೆ ನಾನು ಹೆಂಗೆ ಅಲ್ಕಿಸ್ಕೊಂಡು ಮಾತಾಡೋಣ ಕುಂಡ್ರಿಸ್ಕೊಂಡು ಅಂಬೋದು ಗೊತ್ತಾಗಲ್ವೇ? ಅದು ಇಲ್ಲಿ ಕರ್ಕೊಂಬಂದು ಮಂಚದ ಮೇಲೆ ಕುಕ್ಕೊಂಡು ಏನಿಬ್ರು ಅಲ್ಕಿಸ್ಕೊಂಡು ಮಾತಾಡ್ತಾ ಇದ್ದೆ, ನನಗೆ ಎಷ್ಟು ಹೊಟ್ಟೆ ಉರಿಯಾಕಿಲ್ಲ. ಹಾಂ ನೋಡು, ಈ ನನ್ನ ಮಗ ಎಷ್ಟು ಮೋಸ ಮಾಡ್ತಾ ಇದ್ದಾನೆ ಆಂಟಿ. ಇವಾಗ ನನ್ಗೆ ಅನ್ನಿಸ್ತೈತೆ ಬಗ್ಗೆ ಆಂಟಿ, ಥೂ, ನಾನು ಯಾಕಾದ್ರೂ ಇಂಥ ಕೆಲಸ ಮಾಡಿದ್ನೋ, ನಾನು ಯಾಕಾದ್ರೂ ನಮ್ಮ ಭೀಮನ್ ದೂರ ಮಾಡ್ಕೊಂಡು ಅನ್ನಿಸ್ತೈತೆ. ನಿಜವಾಗ್ಲೂ ಇವತ್ತು ನಾನು ಹೆಂಗಿರ್ಬೋದಾಗಿತ್ತು, ನಾನು ಭಾಳ ಇವತ್ತು ಮೋಸ ಹೋಗ್ಬಿಟ್ಟೆ ಆಂಟಿ. ಇಂಥ ನನ್ನ ಮಗನ ನಂಬ್ಕೊಂಡು. ಇವನು ಒಳ್ಳೆಯವನಲ್ಲ ಇವನು. ಹ್ಞೂ, ಇವನು ಒಳ್ಳೆಯವನಲ್ಲ ಕಣ ಆಂಟಿ, ಇವನು ಒಳ್ಳೆಯವನಲ್ಲ. ದೋಳೆ ಸರಿ ಆಯ್ತಲ್ಲ, ಮಾತಾಡಿರೋದ್ರಾಗ ಏನೈತೆ ನಿಂದು? ನೋಡ್ ಬಗ್ಗೆ ಆಂಟಿ, ಮಾತಾಡಿರೋದಕ್ಕೆಲ್ಲ ಅನುಮಾನ ಪಡ್ತಾಳೆ ಇವಳು. ಹ್ಞೂ, ನಮ್ಮ ಮೇಲೆ ನಾವೇನು ಅಂಥದ್ದೇನು ಮಾತಾಡಿಲ್ಲ, ಸುಮ್ಮನೆ ಏನೋ ಕಷ್ಟ ಸುಖ ಮಾತಾಡಿದ್ದು, ಅನುಮಾನ ಪಡ್ಬಾ ಪಡಬಾರ್ದು ಒಬ್ರ ಮೇಲೆ. ಹ್ಞೂ, ಸುಮ್ಮ ಸುಮ್ಮನೆ ಏನೋ ಬಿಡು ಮಾತಾಡ್ತಾ ಇದ್ದಾರಲ್ಲ ಅಂತ ತಿಳ್ಕೊಬೇಕು.
ಒಯ್ಬೇಡ, ಯಾಕೆ ಒಯ್ತಾ ಇದೆಯಾ? ಓ, ನಿಂದೊಳೆ ಜಾಸ್ತಿ ಆಯಿತು ನೋಡು. ಇದಕ್ಕೆ ಮತ್ತೆ ನಿನಗೆ ಹಿಂಗೆ ಮಾಡಿರೋದು ನಿಮ್ಮ ಅಣ್ಣಯ್ಯ, ನಿಮ್ಮ ಅಪ್ಪಯ್ಯ, ನಿಮ್ಮ ಅಮ್ಮ ಎಲ್ಲ ನಿನ್ನ ಜಂಬ ಜಾಸ್ತಿ ಆಗಿರೋದಕ್ಕೇನೆ. ಸುಮ್ಮನೆ ಕೈ ಬಿಡು, ಅವಳನ್ನ ಯಾಕೆ ಒಯ್ತಾ ಇದೆಯಾ? ಒಯ್ಬೇಡ ನೋಡಿ, ಹೇಳಿರ್ತೀನಿ. ಹಾಂ, ನೀನು ಇಲ್ಲೋಡು, ನಿಂದೇನಾಯ್ತು ಅಷ್ಟು ನೋಡ್ಕೊಂಡು ನಿನ್ನ ತೆಪ್ಪನ ಬಿದ್ದಿರೋ ನೋಡು. ನೀನು ಸುಮ್ಮನೆ ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ. ನಾನು ನೋಡ್ತಾ ಇದ್ದೀನಿ, ಏನು ಮಾತಾಡಿದ್ರಲ್ಲಿ ಏನೈತೆ? ಇನ್ನು ಮಾತಾಡಿದ್ದು ಕುಕ್ಕೊಂಡು ಇನ್ನು ನಮ್ಮ ಇಬ್ಬರ ಮಂದಿ ಏನೇನು ಐತೆ ಅಂತ ಸುಮ್ಮನೆ ಅನುಮಾನ ಪಡ್ತಾ ಇದೆಯಲ್ಲ, ನಾಚಿಕೆ ಆಗಲ್ವ ನಿನಗೆ?
ಗೊತ್ತಾಯ್ತು ಕಣೋ, ಎಲ್ಲ ಗೊತ್ತಾಗೈತೆ. ನೀನೇನು ಮಾತಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನಿನ್ನ ನಿನ್ನ ಸವಾಸ ಬೇಡ ಇನ್ಮೇಲಿಂದ. ನಾನು ಒಬ್ಬಳೇನೆ ಇನ್ಮೇಲೆ ಚೆನ್ನಾಗಿರ್ತೇನೆ. ನನಗೆ ಇವಾಗ ಬುದ್ಧಿ ಬಂತು. ಹ್ಞೂ, ನಾನು ಹೆಂಗಿರ್ಬೇಕಪ್ಪ, ಯಾರ ತಾಗ ಹೆಂಗಿರ್ಬೇಕು ಅಂತ ನನಗೆ ಇವಾಗ ಗೊತ್ತಾಗ್ತೈತೆ. ಸುಮ್ಮನೆ ನಾನು ಎಲ್ಲರ ಹತ್ರ ಕೆಟ್ಟಾಳಾಗಿ ಇವತ್ತು ನಾನು ಎಷ್ಟು ಇದು ಮಾಡ್ಕೊಂಡಿದ್ದೀನಿ. ಥೂ, ಇವತ್ತು ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ ಬಗ್ಗೆ ಆಂಟಿ. ಇಂಥ ಲೋಪರ್ ನನ್ನ ಮಕ್ಕಳು ಸವಾಸ ಮಾಡಬಾರ್ದು. ಹ್ಞೂ, ಈಗ ನಾನು ಮದುವೆ ಆದ್ನ ಭೀಮನ ಅವನಿಗೆ ಈಗ ಏನೇ ಕಷ್ಟ ಬರಲಿ ಅನ್ಭವಿಸ್ಕೊಂಡು ಅಲ್ಲಿರಬೇಕು. ಅನ್ಭವಿಸ್ಕೊಂಡಿದ್ರೆ ಮಾತ್ರ ನಮಗೊಂದು ಒಳ್ಳೆ ಜೀವನ, ತಾಳ್ಮೆಯಾಗಿರಬೇಕು. ತಾಳ್ಮೆಯಾಗಿದ್ದರೆ ಮಾತ್ರ ಒಳ್ಳೇದು ಅಂತಾರಲ್ಲ ಹಂಗೆ. ತಾಳ್ಮೆಯಿಂದ ಕಾದರೆ ಒಂದಲ್ಲ ಒಂದಿನ ಒಳ್ಳೇದಾಗುತ್ತೆ. ಹ್ಞೂ, ತಾಳ್ಮೆ ಇರ್ಬೇಕಂಟಿ. ನಾನು ಆ ಥರ ಪಟ್ಟು ದುಡ್ಕಿದ್ಕೆ ಇವತ್ತು ನನಗೆ ಸರಿಯಾಗಾಯ್ತು. ಇನ್ಮೇಲಿಂದ ನಾನು ಎಲ್ಲರ ಜೊತೆ ಚೆನ್ನಾಗಿರ್ತೀನಿ. ಇನ್ಮೇಲೆ ನಾನು ಬುದ್ಧಿ ಕಲ್ತ್ಕೊಂಡೆ ಯಾರ ಸವಾಸಕ್ಕೂ ಹೋಗಲ್ಲ. ನೀ ಎತ್ತಾಗ ನಾನು ಇನ್ಮೇಲೆ ಕೆಲಸ ಮಾಡ್ಕೊಂಡಾಗ್ಲೇ ನಾನು ದುಡ್ಕೊಂಡು ತಿಂತೀನಿ. ಹ್ಞೂ, ಯಾರ ಸವಾಸಕ್ಕೂ ಹೋಗಲ್ಲ. ಇನ್ನು ಮಾತಾಡ್ಸಲ್ವಾ, ಯಾರು ಮಾತಾಡ್ಸಲ್ವಾ ಬೇಡ. ಇನ್ನು ನಾನು ನೀಯತ್ತಾಗಿರ್ತೀನಿ. ನಾನು ನೀಯತ್ತಾಗಿರ್ಬೇಕಂಬುದೇ ಇರೋದು ಇನ್ಮೇಲಿಂದ ನಾನು. ಹ್ಞೂ, ನಾನು ಇನ್ಮೇಲೆ ನಾನು ಆಯಿತು, ನನ್ನ ಕೆಲಸ ಆಯಿತು, ಯಾರ ಸವಾಸಕ್ಕೂ ಹೋಗಲ್ಲ. ಇನ್ಮೇಲೆ ಬುದ್ಧಿ ಕಲ್ತ್ಕೊಂಡಿದ್ದೀನಿ ಬಗ್ಗೆ ಆಂಟಿ.
ಹ್ಞೂ ಬುದ್ಧಿ ಕಲ್ತ್ಕೋಬೇಕಮ್ಮ, ಬುದ್ಧಿ ಕಲ್ತ್ಕೊಂಡ್ರೆ ಎಲ್ಲಾನ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿದ್ರೆ ಯಾವುದು ಇರಲ್ಲ. ಹ್ಞೂ ಈಗ ಏಳರು ಸಾವಿರ ಹೇಳ್ತಾರೆ, ಮಾತಾಡೋರು ಸಾವಿರ ಮಾತಾಡ್ತಾರೆ, ಹಿಂಗೆ ಹ್ಞೂ ಚೆನ್ನಾಗಿ ಇತ್ಕೊಂಡು ಹೋದ್ರೆ ಯಾವುದು ಇರಲ್ಲ. ಹ್ಞೂ ಚೆನ್ನಾಗಿ ಇತ್ಕೊಂಡು ಹೋಗ್ಬೇಕು ಹೇಳಿ ಎಲ್ಲರ ತಾಗುನು ಚೆನ್ನಾಗಿರ್ಬೇಕು ಕಣಮ್ಮ. ಹ್ಞೂ ಚೆನ್ನಾಗಿರ್ಬೇಕು. ಅದೇ ಆಂಟಿ ನನಗೂ ಇರೋದು. ಹ್ಞೂ ಇನ್ಮೇಲಿಂದ ಎಲ್ಲರ ತಾಗು ಚೆನ್ನಾಗಿ ಇತ್ಕೊಂಡು ಹೋಗ್ತೀನಿ. ಇಂಥ ಲುಚ್ಚ ಲುಚ್ಚ ಮುಂಡ್ಯಾರ ಸವಾಸ ಎಲ್ಲ ನಾನು ಮಾಡಲ್ಲ. ಹ್ಞೂ ಯಾವಳ ಸವಾಸನೂ ಮಾಡಲ್ಲ. ಅವಳು ಸುಪ್ಪಿ ಅಂತೀವಿ, ಅವಳಿದ್ದಿದ್ದು ಬೇಡ. ಹ್ಞೂ ಅವಳೆಲ್ಲ ಆದಾಯ ಬರೋ ಆಗಿದ್ರೆ ಮಾತ್ರ. ಇನ್ಮೇಲೆ ನಾನು ಗುಡಿಸ್ಲಾಗ್ಲೇಳು ಗುಡಿಸ್ಲಾಕೊಂಡು ಹಾಕ್ಲೇಳು ನಿಮ್ದಾಗ ನಾನು ಒಬ್ಬಳೇ ಜೀವನ ಮಾಡ್ತೀನಿ. ಯಾರನ್ನ ಮಾತಾಡ್ಸಿದ್ರೆ ಇಷ್ಟಪಟ್ಟು ಮಾತಾಡ್ತೀನಿ, ಇಲ್ವಾ ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಸುಮ್ಮನೆ ಬಿಡ್ತೀನಿ. ಹ್ಞೂ ಅಷ್ಟೇ, ನನ್ನ ಪಾಡಿಗೆ ನಾನು ಇರ್ತೀನಿ. ಇನ್ಮೇಲೆ ನಾನು ಬುದ್ಧಿ ಕಲ್ತ್ಕೊಂಡೆ ಆಂಟಿ, ಬುದ್ಧಿ ಕಲ್ತ್ಕೊಂಡೆ. ಇಂಥ ನನ್ನ ಮಕ್ಕಳನ್ನೆಲ್ಲ ನೋಡಿದ ಮೇಲೆ ಇಂಥ ಮಕ್ಕಳನ್ನೆಲ್ಲ ನೆಚ್ಕೊಂಡು ಬರ್ಬೋದು ಬಡಬಾರ್ದು ಅಂತ ಅನ್ನಿಸ್ತೈತಿ. ಹ್ಞೂ ಸುಮ್ಮನೆ ಖಾಲಿ ಬಿಲ್ಡಪ್, ಒಳಗಲ್ಲೇನು ಇಲ್ಲ ಅಂತಂದ್ರೂ ಸುಮ್ಮನೆ ಖಾಲಿ ಬಿಲ್ಡಪ್ ಕೊಡ್ತಾರೆ ನನ್ನ ಮಕ್ಕಳು. ಹ್ಞೂ ಇವಂದು ಯಾವ ತಲೆ ಬದನೆಕಾಯಿನೂ ಇಲ್ಲ, ಕೆಲ್ಸಕ್ಕೆ ಹೋಗಲ್ಲ, ದುಡಿಯಲ್ಲ. ಅವ್ರ ಅಕ್ಕಾಯಿ ಮಾಡಿರೋದಕ್ಕೆ ಅವ್ರ ಅಕ್ಕಾಯಿ ಪಾಪ ಕೂಲಿನೋ ನಾಲಿನೋ ತರಕಾರಿ ಪರ್ಕಾರಿ ಏನಾನ ಮಾರಿ ಪಾಪ ಅವ್ರ ಅಕ್ಕಾಯಿ ಜೀವನ ಮಾಡ್ತೈತಿ. ಹ್ಞೂ ಅವ್ರ ಅಕ್ಕಾಯಿಗೆ ಅವ್ರ ಅಕ್ಕಾಯಿನ ದುಡ್ಡು ಇರೋದಕ್ಕೆ ನನ್ನ ಮಗ ಅಲ್ಲಾಡ್ತಾನೆ, ನಮ್ಮ ಅಕ್ಕ ಆಸ್ತಿ ಮಾಡೈತೆ, ನಮ್ಮ ಅಕ್ಕಾಯಿ ದುಡ್ಡು ಮಾಡೈತೆ ಅಂತ ಹೇಳಿ ಅಲ್ಲಾಡ್ತಾನೆ. ದುಡಿಯೋ ಯೋಗ್ಯತೆ ಇಲ್ಲ, ಗಂಡಸಾಗಿ ದುಡ್ಕೊಂಬರೋ ಯೋಗ್ಯತೆ ಇಲ್ಲ, ಸುಮ್ಮನೆ ಮಾತಾಡ್ತಾನೆ. ಅಂತ ನನ್ನ ಮಕ್ಕಳನ್ನೆಲ್ಲ ನೆಂಚ್ಕೊಂಡ್ ಬಂದ್ಬಿಟ್ರೆ ಆಗ್ತಲ್ಲ. ಹ್ಞೂ ಏನೋ ಐದು ಹತ್ತು ಸಾವಿರ ರುಚಿ ತೋರಿಸ್ತಾ ಇಟ್ಕೆನೆ ನಾವು ಬೆರ್ಗಾಗ್ಬಿಡ್ಬಾರ್ದು. ಮೋಸ ಮಾಡೋ ನನ್ನ ಮಕ್ಕಳು ಈಗ ಹಿಂಗೇನೆ. ಹ್ಞೂ ಒಂದಿಷ್ಟೇನೋ ಐತೆ ಅನ್ನೋ ಥರ ಬಿಲ್ಡಪ್ ಕೊಟ್ಟು ಐತೆ ಅನ್ನೋ ಥರ ಮಾತಾಡ್ಕೊಂಡು ಐದು ಹತ್ತು ಸಾವಿರದಾಗೆ ಬಿಲ್ಡಪ್ ಕೊಡ್ತಾರೆ. ನಾ ಬಿಡು ಎಷ್ಟೋ ಐತೆ ಅಂತೇಳಿ ನಂಬಿಡ್ತೀವಿ. ಆದರೆ ಇಂಥ ನನ್ನ ಮಕ್ಕಳನ್ನ ನಂಬಾರ್ದು, ಯಾವುದೇ ಕಾರಣಕ್ಕೂ ಇಂಥ ನನ್ನ ಮಕ್ಕಳನ್ನ ನಂಬಾರ್ದು.
ಲೇ, ನಂಬಲಿಲ್ಲ ಅಂದ್ರೆ ನಿನ್ನ ಯಾರೇ ಹೇಳಿದ್ರು ನಂಬ ಅಂತ? ಏನಿಲ್ಲ ನೋಡು, ತೆಗೆದು ಕೊಟ್ಬಿಡ್ತೀನಿ ಜಾಸ್ತಿ ಮಾತಾಡ್ಬಿಟ್ಟಿದಿ ಅಂದರೆ. ಓ, ಏನು ನೀನು ಮಾತಾಡ್ತಾ ಇರೋದು? ನೀನು ಸರಿಯಾಗಿ ಮಾತಾಡೋದ್ಕಲೆ ಸುಮ್ಮನೆ ಮಾತಾಡಿದ್ದೆ ಬಾಯಿಗೆ ಬಂದಂಗಂದ್ರೆ ನೋಡಿ ತೀಡ್ಬಿಡ್ತೀನಿ. ಓ, ಏನು ನೀನು ಮಾತಾಡೋದು? ಬಿಡೋ, ಒಯ್ಬೇಡ ನೋಡು.
ನನಗೆ ಇವಾಗ ಬುದ್ಧಿ ಬಂತು, ಥೂ ಇಂಥ ನನ್ನ ಮಕ್ಕಳ ಸವಾಸ ಯಾಕೆ ಮಾಡಿದ್ನೋ ಅಂತ ಅನ್ನಿಸ್ತೈತೆ. ಇನ್ಮೇಲೆ ನಾನು ಚೆನ್ನಾಗಿರ್ಬೋದಾಗಿತ್ತು ಎಲ್ಲರ ಜೊತೆನೂ, ನಾನಾಗಿ ನಾನೆಲ್ಲ ಹಾಳು ಮಾಡ್ಕೊಂಡಲ್ಲಪ್ಪ ಅನ್ನಿಸ್ತೈತೆ. ಈಗ ಬುದ್ಧಿ ಬಂದಂಗೆ ಆಗ್ತೈತೆ ನನಗೆ. ತುಂಬ ಬೇಜಾರಾಗ್ತೈತೆ. ಏನು ಮಾಡಲಿ ಇವಾಗ, ನನಗೆ ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಎಲ್ಲ ಜೀವನ ಹಾಳು ಮಾಡ್ಕೊಂಡ್ಮೇಲೆ ಬುದ್ಧಿ ಬಂತು ನನಗೆ. ಇನ್ಮೇಲೆ ನಾನು ಸುಮ್ಮನೆ ಎತ್ತ ನಾನು ಒಬ್ಬಳೇ ಇರ್ತೀನಿ, ಯಾವಳು ಯಾವನ್ ಸವಾಸ ಮಾಡಲ್ಲ. ಇಂಥ ಲೋಪರ್ ಲೋಪರ್ ನನ್ನ ಮಕ್ಕಳು ಸವಾಸ ಮಾಡಲೇಬಾರ್ದು. ಒಟ್ಟು ಲೋಪರ್ ದುಡಿಯೋ ಯೋಗ್ಯತೆ ಇಲ್ಲ, ಸುಮ್ಮನೆ ಖಾಲಿ ಬಿಲ್ಡಪ್ ಕೊಡ್ತಾರೆ. ಇಂಥವ್ರನ್ನ ನೆಚ್ಕೋಬಾರ್ದು ಯಾವತ್ತು ಹೆಣ್ಮಕ್ಳು. ಏನೋ ಐದತ್ತು ಸಾವಿರ ಏನೋ ಐತೆ ಅನ್ನೋ ಥರ ಐದತ್ತು ಸಾವಿರ ತಗೊಂಬಂದು ಬಿಲ್ಡಪ್ ಕೊಡ್ತಾರೆ. ಹ್ಞೂ ಎಷ್ಟೋ ಐತೆ ಅನ್ನೋ ಥರ ತೋರಿಸ್ತಾರೆ. ಒಂದು ಐದತ್ತು ಸಾವಿರ ಖರ್ಚು ಮಾಡ್ತಾರೆ. ಯಾವಾಗ ಖರ್ಚು ಮಾಡಿದ ತಕ್ಷಣ ನಮಗೆ ಬಿಡು ಹಂಗೆ ನೋಡ್ಕೊಂತಾರೆ ಹಿಂಗೆ ನೋಡ್ಕೊಂತಾರೆ ಅನ್ನಂಗೆ ಆಗುತ್ತೆ. ಯಾವುದೇ ಕಾರಣಕ್ಕೂ ಈ ಬಣ್ಣದ ಮಾತುಗಳಿಗಾಗಲಿ ಬಣ್ಣದ ಇದಕ್ಕಾಗಲಿ ಬೆರಗಾಗಬಾರ್ದು. ನಿಜವಾಗ್ಲೂ ಎಲ್ಲ ಹೆಣ್ಮಕ್ಳು ತುಂಬ ಎಚ್ಚರಿಕೆಯಾಗಿರಬೇಕು. ಇವಾಗ ಏನೋ ಒಂದಿಷ್ಟು ಎಂಜಲ್ ಕಾಸಿಗೆ ಎಂಜಲ್ ಅಂತೇಳಿ ಬರ್ತಾರೆ, ಎಂಜಲ್ ಕಾಸಿಗೆ ಆಸೆ ಬೀಳ್ತಾರೆ ಅಂತಾರೆ. ಏಂಜಲ್ಗೆ ಇವನೇನೋ ಒಂದು ಒಂದು ಫೋನ್ ಕೊಡಿಸ್ತಾ, ಒಂದು ಡ್ರೆಸ್ ಕೊಡಿಸ್ತಾ, ಒಂದು ಎರಡು ಜೊತೆ ಡ್ರೆಸ್ ಕೊಡಿಸ್ತಾ ಅಂತೇಳಿ ಯಾವತ್ತೂ ಬೆರಗಾಗಬಾರ್ದು. ಹ್ಞೂ ಅದೇನೈತೆ ಏನು ಒಳಗಿಂದೆಲ್ಲ ತಿಳ್ಕೊಬೇಕು. ತಿಳ್ಕೊಂಡು ನಾವು ಮದುವೆ ಆದರೆ ಮುಂದೆ ಹೆಂಗಿರ್ತೀವಿ ಏನು ಎಲ್ಲ ಯೋಚನೆ ಮಾಡಬೇಕು. ದುಡುಕ್ಬಾರ್ದು. ಹೆಣ್ಮಕ್ಳು ತಾಳ್ಮೆ ಆಗಿದ್ದಷ್ಟು ತುಂಬ ಒಳ್ಳೇದಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದ್ರ ಮುಖಾಂತರ ಏನು ತಿಳಿತೈತೆ ಅಂತಂದರೆ ಹೆಣ್ಮಕ್ಳು ದುಡುಕ್ಬಾರ್ದು, ತಾಳ್ಮೆಯಿಂದ ಇರಬೇಕು, ತಾಳ್ಮೆಯಾಗಿ ಏನೇ ಬರಲಿ ಜೀವನದಲ್ಲಿ ಅನುಸರಿಸ್ಕೊಂಡು ಹೋಗಬೇಕು ಅನ್ನೋ ಥರ ಮಾಹಿತಿ ಕೊಡ್ತೀವಿ. ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಒಳ್ಳೆ ರೀತಿ ಯೋಚನೆ ಮಾಡಿದ್ರೆ ಒಳ್ಳೇದಾಗುತ್ತೆ.
ನಾವು ಹೇಳೋ ಒಂದೊಂದು ಒಳ್ಳೆಯದನ್ನು ಅರ್ಥ ಮಾಡ್ಕೊಳ್ಳಿ, ಕೆಟ್ಟದ್ದನ್ನು ತಗೊಳ್ಳಿ. ಯಾವ ರೀತಿ ಮೋಸ ಮಾಡ್ತಾರೆ, ಯಾವ ರೀತಿ ಎಲ್ಲ ಮೋಸ ಆಗುತ್ತೆ ಈ ಪ್ರಪಂಚದಲ್ಲಿ ಅನ್ನೋ ಥರ ಆ, ಈ ವಿಡಿಯೋ ಮುಖಾಂತರ ತೋರಿಸಿದ್ದು. ತಾಳ್ಮೆಯಿಂದ ಇದ್ದರೆ ತುಂಬ ಒಳ್ಳೆಯದು ಆ, ಅಂತ ಹೇಳಿ. ಯಾವತ್ತು ನೋಡ್ರಿ, ಒಂದೇನು ಆಸ್ತಿ ಇಲ್ಲ, ಏನೋ ದುಡಿಯೋಕೆ ಹೋಗಲ್ಲ, ಏನಿಲ್ಲ, ಸುಮ್ಮನೆ ಖಾಲಿ ಬಿಲ್ಡಪ್ ಕೊಡೋ ನೀವು, ನಾನು ನೆಚ್ಕೊಬಿಟ್ಟೆ. ಈ ರೀತಿ ತುಂಬ ಜನ ಈ ರೀತಿ ಜೀವನ ಹಾಳು ಮಾಡ್ಕೊಂಡವರು ಇದ್ದಾರೆ, ಅದಕ್ಕಾಗಿ ಹೇಳ್ತಾ ಇರೋದು. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.